ಆತ್ಮೀಯರೇ, ಮೊನ್ನೆ ಶನಿವಾರ ಜುಲೈ ಇಪ್ಪತ್ತಾರರಂದು Chhattisgarhದ ದುರ್ಗ್ ರೈಲ್ವೆ ಸ್ಟೇಷನ್ನಲ್ಲಿ ನಡೆದ ಘಟನೆ ನಮಗೆಲ್ಲರಿಗೂ ತಿಳಿದಿದೆ. ಈಗ ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿದೆ. ಇಬ್ಬರು ಸಿಸ್ಟರ್ಸ್, ಕೇರಳ ಮೂಲದವರು, ಸಿಸ್ಟರ್ ವನಿತಾ, ಸಿಸ್ಟರ್ ಪ್ರೀತಿ, ಮೂವರು ಮಹಿಳೆಯರೊಂದಿಗೆ ಮತ್ತು ಒಬ್ಬ ಯುವಕನೊಂದಿಗೆ ರೈಲ್ವೆ ಸ್ಟೇಷನ್ನಲ್ಲಿ ಆಗ್ರಾಕ್ಕೆ ಹೋಗುವ ದಾರಿಯಲ್ಲಿದ್ದರು. ಆವಾಗ ಅವರ ಮೇಲೆ ಏಕಾಏಕಿ ಕೆಲವರು ದಾಳಿ ನಡೆಸುತ್ತಾರೆ. ನಂತರ ಪೊಲೀಸ್ ಅವರನ್ನು ಅರೆಸ್ಟ್ ಮಾಡ್ತಾರೆ. ಈಗ ಜೈಲಿನಲ್ಲಿದ್ದಾರೆ. ನಮಗೆ ತಿಳಿದ ವಿಷ ವಿಷಯದ ಪ್ರಕಾರ ಈ ಇಬ್ಬರು ಸಿಸ್ಟರ್ಸ್, ಈ ಮೂವರು ಮಹಿಳೆಯರಂದರೆ ಅಪ್ರಾಪ್ತರಲ್ಲ, ಹದಿನೆಂಟು ವರ್ಷದ ಮೇಲ್ಪಟ್ಟವರು, ಅವರ ಹೆತ್ತವರ ಅನುಮತಿ ಇದ್ದವರು. ಓರ್ವರನ್ನು ಮನೆ ಕೆಲಸಕ್ಕೆ ಮತ್ತಿಬ್ಬರನ್ನು ನರ್ಸಿಂಗ್ ಕೋರ್ಸಿಗಾಗಿ ಸೇರಿಸಲಿಕ್ಕಾಗಿ ಅವರು ಕರ್ಕೊಂಡು ಹೋಗ್ತಾ ಇದ್ರು. ತುಂಬ ವರ್ಷದಿಂದ ಈ ಸಿಸ್ಟರ್ಸ್ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ಕಾನೂನು ಬಾಹಿರ ಅಥವಾ ಫೋರ್ಸಿಬಲ್ ಕನ್ವರ್ಷನ್ ಅಂತ ಹೇಳ್ತೇವೆ, ಅದು ಸರಿಯಲ್ಲ. ಅವರ ಮೇಲೆ ಆರೋಪ ಇರುವುದು ಒಂದು ಕಳ್ಳ ಸಾಗಣೆ, ಮಾನವ ಕಳ್ಳ ಸಾಗಣೆ, ಇನ್ನೊಂದು ಕನ್ವರ್ಷನ್, ಮತಾಂತರ. ಎರಡೂ ಇದರಲ್ಲಿ ರುಜುವಾಗುವುದಿಲ್ಲ, ಏಕೆಂದರೆ ಅವರು ಅಪ್ರಾಪ್ತರಲ್ಲ ಮತ್ತು ಕಳ್ಳ ಸಾಗಣೆ ವಿಷಯ ಅಲ್ಲ, ಮತಾಂತರವೂ ಅಲ್ಲ. ಅವರು ಈ ಪಾಪ ಸಿಸ್ಟರ್ಸ್, ನಮ್ಮ ಸಿಸ್ಟರ್ಸ್, ರೆವರೆಂಡ್ ಸಿಸ್ಟರ್ಸ್ ಅಂತ ನಾವು ಹೇಳ್ತೇವೆ, ತಮ್ಮ ಮನೆ ಮಠ ಎಲ್ಲ ಬಿಟ್ಟು ತ್ಯಾಗ ಮಾಡಿ ದೂರದ ಊರು ಊರಿಗೆ ಹೋಗಿ ದಲಿತರೊಂದಿಗೆ, ಬಡವರೊಂದಿಗೆ ಆಶ್ರಮ ಕಟ್ಟಿ, ಅನಾಥಾಶ್ರಮ ಕಟ್ಟಿ, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ, ಆಸ್ಪತ್ರೆ ಕಟ್ಟಿ ಸೇವೆ ನೀಡುವ ಈ ಸಿಸ್ಟರ್ಸನ್ನು ಅವರನ್ನು ನಡೆಸಿಕೊಂಡ ರೀತಿ ನೋಡಿದಾಗ ನಮಗೇ ನಾಚಿಕೆ ಆಗ್ತದೆ. ನಮ್ಮ ದೇಶ ಜಾತ್ಯತೀತ ದೇಶ. ನಮ್ಮ ಸಂವಿಧಾನ ಆರ್ಟಿಕಲ್ ಟ್ವೆಂಟಿ ಫೈವ್ನಲ್ಲಿ ನಮಗೆ ನಮ್ಮ ಧರ್ಮವನ್ನು ಪ್ರಾಕ್ಟೀಸ್ ಮಾಡಲು ಎಲ್ಲ ಥರದ ಹಕ್ಕುಗಳಿವೆ. ಫೋರ್ಸಿಬಲ್ ಕನ್ವರ್ಷನ್ ಯಾರೂ ಅದಕ್ಕೆ ಒಪ್ಪಿಗೆ ಕೊಡುವುದಿಲ್ಲ ಖಂಡಿತವಾಗಿಯೂ. ಎಲ್ಲ ವಿಷಯಕ್ಕೂ ಕಾನೂನಿದೆ, ನಮ್ಮ ನೆಲದ ಕಾನೂನಿದೆ, ಪೊಲೀಸ್ ಇಲಾಖೆ ಇದೆ, ಕೋರ್ಟ್ ಇದೆ. ಹೀಗಿರುವಾಗ ಗುಂಪು ನ್ಯಾಯ ಎಷ್ಟು ಸಮಂಜಸ? ಮಾಬ್ ಜಸ್ಟಿಸ್ ಅಂತ ಹೇಳ್ತೇವೆ, ಏಕಾಏಕಿ ನುಗ್ಗುವುದು. ಈ ಧರ್ಮ ಭಗಿನಿಯವರು they are ಹೋಲಿ, ಅವರನ್ನು ಸೆಗ್ರಿಗೇಟ್ ಮಾಡಿದ್ದಾರೆ, ಅವರು ಅವರನ್ನು ಸಮರ್ಪಿಸುತ್ತಾರೆ ಯೇಸು ಕ್ರಿಸ್ತರಿಗಾಗಿ. ಅಂಥವರನ್ನು ಈ ರೀತಿಯಲ್ಲಿ ನಡೆದುಕೊಂಡದ್ದು ನಮಗೆಲ್ಲರಿಗೂ ದೇಶದ ಮಟ್ಟದಲ್ಲಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಾಚಿಕೆಗೇಡಿನ ವಿಷಯ. ನಮಗೆ ನಮ್ಮ ಧರ್ಮ, ನಾವು ಹೇಳ್ತೇವೆ, ಒಂದು ಕೈಯಲ್ಲಿ ಪವಿತ್ರ ಗ್ರಂಥ, ಒಂದು ಕೈಯಲ್ಲಿ ಸಂವಿಧಾನ. ಈ ಎರಡೂ ಪುಸ್ತಕಗಳು ಬಹಳ ಮುಖ್ಯ. ಒಂದು ನಮಗೆ ಅನನ್ಯತೆ ನೀಡುತ್ತದೆ, ಅದು ಬೈಬಲ್ ಆಗಲಿ, ಕುರಾನ್ ಆಗಲಿ, ಭಗವದ್ಗೀತೆ ಆಗಲಿ. ಇನ್ನೊಂದು ಸಂವಿಧಾನ ನಮಗೆ ಸಂವಹನ ನಡೆಸಲು ಎಲ್ಲರೊಂದಿಗೆ. ಇದು ನಮಗೆ ಭಾರತೀಯರೆಲ್ಲರಿಗಿರುವ ಒಂದು ಪವಿತ್ರ ಗ್ರಂಥ. ಈ ಗ್ರಂಥದಲ್ಲಿ ನಮಗೆ ಹಕ್ಕುಗಳು ನೀಡಿರುವಾಗ ಆ ಹಕ್ಕುಗಳನ್ನು ಕಸಿಯುವುದು ಎಷ್ಟು ಸಮಂಜಸ ಎಂದು ನಾವು ಹೇಳಬೇಕು. ಆದುದರಿಂದ ನಾವು ಒತ್ತಾಯಪಡಿಸುತ್ತೇವೆ, ಸೆಲ್ಫ್ ರೆಸ್ಪೆಕ್ಟ್ ಅಥವಾ ಡಿಗ್ನಿಟಿ ಅಂತ ಇದೆ, ಮತ್ತು ಯಾರೂ ತಪ್ಪು ಮಾಡಿದರೂ ನೆಲದ ಕಾನೂನಿದೆ. ಮೊತ್ತ ಮೊದಲಾಗಿ ಆ ಸಿಸ್ಟರ್ಸನ್ನು ತಕ್ಷಣವೇ ಬಿಡುಗಡೆಗೊಳಿಸಬೇಕು. ಅವರಿಗೆ ಬೇಲ್ ಸಿಗಲಿಲ್ಲ, ಜಾಮೀನು ಸಿಗಲಿಲ್ಲ ತಕ್ಷಣ. ಎರಡನೇದಾಗಿ ಅವರ ಮೇಲಿರುವ ಕೇಸುಗಳನ್ನು ಹಿಂಪಡೆಯಬೇಕು. ಏಕೆಂದರೆ ಆ ಕೇಸುಗಳು ಫಾಲ್ಸ್, ಫೇಕ್.
ಮತ್ತು ಮೂರನೇದಾಗಿ, ಯಾರು ಕಾನೂನನ್ನು ಕೈಗೆತ್ತಿಕೊಂಡಿದ್ದಾರೆ ಅವರ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಎದಿದ್ರೆ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿರುವವರು ಉದ್ಯೋಗದ ಬಗ್ಗೆ ನಾವು ಮಾತನಾಡಬೇಕು, ನಮ್ಮ ಮೂಲ ಸೌಕರ್ಯಗಳ ಬಗ್ಗೆ ಮಾತನಾಡಬೇಕು, ನೀರು, ಪರಿಸರ ಇದರ ವಿಷಯ ಮಾತನಾಡಿದ್ರೆ ಹೊರತು ಇಂಥ ಧರ್ಮಾಂಧತೆ, ಮತಾಂಧತೆ ವಿಷಯಗಳಲ್ಲಿ ನಾವು ತಲ್ಲೀನರಾಗಿ ಎಲ್ಲ ಜನರ ದಿಕ್ಕನ್ನು ನಾವು ಏನು ಮಾಡ್ತೇವೆ ಅಂದರೆ ಡೈವರ್ಟ್ ಮಾಡ್ತಾ ಇದ್ದೇವೆ. ಆದ್ದರಿಂದ ನನ್ನ ವಿನಂತಿ, ಕಳಕಳಿ ವಿನಂತಿ, respect the people, respect every religion, every culture. ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಸಂಸ್ಕೃತಿಗೆ ನಮ್ಮ ದೇಶದಲ್ಲಿ ಆದ್ಯತೆ ಇದೆ, ಸ್ಥಾನವಿದೆ. ಅದಕ್ಕಾಗಿ Bharat is beautiful, unity and diversity ಅಂತ ಹೇಳ್ತೇವೆ. ಹಲವಾರು ಧರ್ಮಗಳು, ಸಂಸ್ಕೃತಿಗಳು ನಮ್ಮ ದೇಶದಲ್ಲಿರುವಾಗ let us live and let others to live. ನಾವು ಆ, ಆತ್ಮೀಯತೆಯಿಂದ, ಪ್ರೀತಿಯಿಂದ ಎಲ್ಲರೂ ಜೊತೆಯಾಗಿ ಬದುಕಿ ಈ ಭಾರತ ದೇಶವನ್ನು ಸುಂದರಗೊಳಿಸೋಣ ಅಂತ ನನ್ನ ಪ್ರಾರ್ಥನೆ.